Hi, welcome back to my YouTube channel. ಇವತ್ತಿನ ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಮ್ಮ ತಂಗಿ ಮನೆ ಗೃಹ ಪ್ರವೇಶ ನಡೀತಾ ಐತೆ. ಇವತ್ತು ನಾಳೆ ಗೃಹ ಪ್ರವೇಶ. ಬನ್ನಿ, ಯಾವ ರೀತಿ ನಡೀತಾ ಐತೆ ಅಂತ ಇವಾಗ ತೋರಿಸ್ತೀನಿ. ಎಲ್ಲ ಹಬ್ಬದ ಸಂಭ್ರಮದಲ್ಲಿದ್ದಾರೆ.
ನಾಷ್ಟ ಮಾಡೋಕ್ಕೆ ತರಕಾರಿ ಹೆಚ್ಚುತ್ತಾ ಇದ್ದಾರೆ. ಫೈನಲಿ ಪಲಾವ್ ರೆಡಿ ಆಗ್ತೈತೆ. ಪಲಾವು, ಮೊಸರು ಬಜ್ಜಿ ನಾಷ್ಟಕ್ಕೆ.
ನೋಡಿ ಗೈಸ್, ಇವನು ಕೆಲಸ ಮಾಡ್ಮ ಅಂತಾನೆ ಇಲ್ಲಿ ಆ ಸೀರೆ ಮರ ಎಲ್ಲ ಹೊಂದ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾ ಇದ್ದಾನೆ. ಮಕ್ಳುಗಳೆಲ್ಲ ಕಿರ್ಚುತ್ತಾ ಇದ್ದಾರೆ ಗೈಸ್. ನೋಡಿ, ಎಷ್ಟ್ ಮನೆ ಓನರು ಇವಾಗ ನಾಷ್ಟ ತಿಂತಾ ಇದ್ದಾರೆ. ಉಪ್ಪಿಟ್ಟು ಮಾಡಿದೀವಿ.
ಇವಾಗ ಹೊಸ ಮನೆ ಹತ್ರ ಎಲ್ಲ ಕ್ಲೀನ್
ಎಲ್ಲ ಮಕ್ಕಳೆಲ್ಲ ನೋಡಿ ಕೆಲಸ ಮಾಡ್ದಾನೆ ಅಲ್ಲಿ ಅಳತೆ ಹೊಡಿತಾ ಇದ್ದಾರೆ ನೋಡಿ ಗೈಸ್.
ಗೈಸ್, ಇವಾಗ ಮನೆ ಕ್ಲೀನಿಂಗ್ ನಡೀತಾ ಇದೆ. ಯಾವ ರೀತಿ ನಡೀತಾ ಇದೆ ಅಂತ ನೋಡೋಣ ಬನ್ನಿ. ಸಾಯಂಕಾಲನೇ ಪೂಜೆ ಐತೆ ನೋಡಿ. ಇನ್ನು ಮನೆನೇ ಕ್ಲೀನ್ ಮಾಡಿಲ್ಲ, ಇವಾಗ ಕ್ಲೀನ್ ಮಾಡ್ತಾ ಇದ್ದಾರೆ. 11 ಗಂಟೆ ಆಗೈತೆ, 11, 12 ಗಂಟೆ ಆಗೈತೆ. ಇವಾಗ ಕ್ಲೀನ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇವಾಗ ಕ್ಲೀನ್ ಮಾಡಿ ಇನ್ನು ಸಾಯಂಕಾಲ 5-6 ಗಂಟೆ ಅಷ್ಟರಲ್ಲಿ ರೆಡಿ ಆಗೋದು ಯಾವಾಗಲೂ ಗೊತ್ತಿಲ್ಲ ನಮಗೆ. ಗೈಸ್, ಇವಾಗ ಎಲ್ಲ ರೆಡಿ ಆಗೈತೆ. ಇವತ್ತು ನೈಟು ಗಣಪತಿ ಹೋಮ ಇದೆ, ಬೆಳಿಗ್ಗೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಇವಾಗ ಪುರೋಹಿತರು ಬಂದಿದ್ದಾರೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ, ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಬನ್ನಿ ಗೈಸ್, ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇವಾಗೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ರೆಡಿ ಆಗ್ತೈತೆ. ಯಾರೆಲ್ಲ ಏನು ಮಾಡ್ತಾರೆ?
ಆ ವಿಷ್ಣು ಗುಡಿಯಲ್ಲಿ ಬರ್ದಿದ್ದೀನಿ ಶನಿವಾರ.
ಅಕ್ಕ, ನೀನೇ ಹೋಗು ಒಂದ್ ಗಳಿಗೆ ಗಾಡಿ.
ನಮ್ಮ ಚಿಕ್ಕಮ್ಮ ಅವರು ಬಂದು ನೋಡಿ ಹೆಂಗೆ ಕೂತ್ಬಿಟ್ಟಿದ್ದಾರೆ ನೋಡಿ ಗೈಸ್. ಇವರು ಚಿನ್ನು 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 ಸುದ್ದಿ ಮಾತಾಡ್ಕೊತಾ ಇದ್ದಾರೆ.
ಕಮ್ಮಿ ಆಗಿತ್ತಲ್ವೇ, ಈ ಸಾಲ ತೀರ್ಸ್ಕೊನು. ನಾನು ಏನು ಕೆಲಸ ಮಾಡ್ಕೊಂಡು ಗುಂಡ ತಕೊಡಪ್ಪ, ಮನೆ ಮದುವೆ ಆಗು, ನಾನು ಚೈನ್ ಹಾಕೊಂಡು ಇದು ಮಾಡ್ಬಿಟ್ಟು ಅಂತ.
ಮುತ್ತ ಕೊಡು, ಮುತ್ತ ಕೊಡು ಅಂದ್ಬಿಡು. ಅನ್ನು ಅನ್ನು, ಮುತ್ತ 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 ಕೊಡು, ಮುತ್ತ ಕೊಡು, ಕೊಡು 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 ಕೊಡು, ಮುತ್ತ ಮುತ್ತ ಕೊಡು, ಮುತ್ತ ಕೊಡು, ಮುತ್ತ ಕೊಡು. ಇವಾಗ ಗಣೇಶ್ ಹೋಮಕ್ಕೆ ಎಲ್ಲ ರೆಡಿ ಆಗಿದ್ದೀವಿ.
ಎಷ್ಟು ಬೇಕಾಗುತ್ತೆ ಅಲ್ವಾ ಅಕ್ಷತೆ?
ಇತಿ ಮಂತ್ರಾತ್ಮಕ ಸ್ತೋತ್ರ ಶುಚಿತಸ್ಯ ಕಾರ್ಯಾಣಿ ಸಿದ್ಧ್ಯಂತೆ ನ ಸಂಶಯ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್.
ಇಲ್ಲ ಇಲ್ಲ.
ಕುಲದೇವಿ ನಮಃ.
ಡೈಪರ್ ಹಾಕಿದ್ದೀನಿ ಕಣಣ್ಣ.
ಗಂಧದ್ವಾರ ಪುಷ್ಪಾಕರೇಶ್ವರೇಶ್ವರಿ ಸರ್ವಭೂತಾನಿ ತಾಮಿ ಹಪ್ಪೇಶು ಗಂಧಂ ಧಾರಯಾಮಿ. ಹರಿದ್ರಾ ಚೂರ್ಣ ಕುಂಕುಮ ಚೂರ್ಣ ಅಕ್ಷತಾನ್ ಸಮರ್ಪಯಾಮಿ. ಕಡೆ ಇಸ್ಕೊಳ್ಳಿ. ಧೂಪಂ ಧೂರ್ವಸಿ ಧೂರ್ವಂತಂ ಪ್ರತಿಗೃಹತ ಧೂಪಮಾಘ್ರಾಪಯಾಮಿ.
ಮಹಾದೇವ್ಯೈ ಚ ವಿದ್ಮಹೆ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ದೀಪಮಹಾಲಕ್ಷ್ಮಿ ಪ್ರಚೋದಯಾತ್. ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡೆಲ್ಲ ಒಳ್ಳೇದಾಗಲಿ ಅಂತೇಳಿ ದೀಪದ ಹತ್ರ ನಮಸ್ಕಾರ ಮಾಡ್ತೀವಿ. ಓಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ದೀಪಮಹಾಲಕ್ಷ್ಮೀಂ ಪ್ರಚೋದಯಾತ್. ಇತಿ ದೀಪಂ ದೇವೀಂ ಪ್ರಾಜ್ವಾಲ್ಯಾಃ. ಕೆಳಗಡೆ ಎರಡು ಅಕ್ಷತೆ ಹಾಕ್ಬಿಟ್ಟು ತಲೆ ಮೇಲೆ ನಮಸ್ಕಾರ ಮಾಡ್ಕೊಂಡು ಕೂತ್ಕೊಳ್ಳಿ.
ಬುದ್ಧಿ ಇದೆ ಏನು ಬೇಡವಾಗಿದ್ರೆ ಎತ್ಕೊಂಡು ಈಚೆ ಹೊರಗಡೆ.
ಒಂದು ಮ್ಯಾಟ್ ಸಾಕು. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ವಂಚಮ್ಮ ದೇವಿ ಪ್ರಚೋದಯಾತ್ ಇತಿ ಪ್ರಾರ್ಥನಾನಿ ಸಮರ್ಪಯಾಮಿ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಇತಿ ಪ್ರಾರ್ಥನಾನಿ ಸಮರ್ಪಯಾಮಿ. ಶ್ರೀರಾಮನ ಪ್ರಾರ್ಥನೆ. ರಾಮಾಯ ನಮಃ. ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದತೆ ರಘುನಾಥಾಯ ನಾಥಾಯ ಸೀತಾಪತೇ ನಮಃ. ಜನಕಾತ್ಮಜಾತ್ಮೆ ರಾಮಪ್ರಿಯಾಯ ಧೀಮಹಿ ತನ್ನೋ ಸೀತಮಹಾಲಕ್ಷ್ಮೀಂ ಪ್ರಚೋದಯಾತ್ ಇತಿ ಪ್ರಾರ್ಥನಾನಿ ಸಮರ್ಪಯಾಮಿ. ಮಹಾದೇವ್ಯೇ ಓಂ ಲಕ್ಷ್ಮೀಂ ಕ್ಷೀರಸಮುದ್ರಾದನಿಯಾಂ ಶ್ರೀರಂಗಧಾಮೇಶ್ವರೀ ದಾಸೀಭೂತಸಮಸ್ತದೇವನಿತಾಂ ಲೋಕೈಕದೀಪಾಂ ಕುರಾಂ ಶ್ರೀಮನ್ಮಂದಕಟಾಕ್ಷಲಬ್ಧೋ ಬ್ರಹ್ಮೇಂದ್ರ ಗಂಗಾಧರಾಂ ತಾಂ ತ್ರೈಲೋಕ್ಯಕುಟುಂಬಿನೀಂ ತ್ರೈಜಾಮುಂದ ಮುಕುಂದ ಪ್ರಿಯಾಂ ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನೇ ಚ ಧೀಮಹಿ ತನ್ನೋ ದೀಪಮಹಾಲಕ್ಷ್ಮೀಂ ಪ್ರಚೋದಯಾತ್ ಇತಿ ದೀಪಂ ದೇವೀಂ ಪ್ರಾಜ್ವಾಲ್ಯಾಃ.
ವಂದೇ ಲಕ್ಷ್ಮೀ ಪರಶಿವ ರೂಪ ಕನಕವಸನ ಆದ್ಯಾಶಕ್ತಿ ಸಕಲ ಜನನಿ ವಿಷ್ಣು ವಾಮಾಕಾ ಸಂಸ್ಥಾ ಸಿದ್ಧಿಲಕ್ಷ್ಮಿ ಮಹಾಲಕ್ಷ್ಮಿ ಸರಸ್ವತಿ ಧಾನ್ಯಲಕ್ಷ್ಮಿ ವೀರಲಕ್ಷ್ಮಿ ಜಯಪ್ರದ ಓಂಕಾರ ಲಕ್ಷ್ಮಿ ವಿಷ್ಣು ಹೃದಯ ಐಂಕಾರೆ ಬೀಜರೂಪಿಣಿ ಶ್ರೀಮಿತಾಮೃತಾನಂದಕರಿ ಕ್ಲೀಂ ಶತ್ರುವಿಮರ್ದಿನಿ ಓಂ ತೇಜ ಪ್ರಕಾಶಿನಿ ಭಯಹಾರಿಣಿ ಬ್ರಹ್ಮಾಣಿ ವೈಷ್ಣವಿ ರುದ್ರಕಾಳಿ ಅಕಾರೆ ಬ್ರಹ್ಮರೂಪಿಣಿ ಉಕಾರೆ ವಿಷ್ಣುರೂಪಿಣಿ ಮಕಾರೆ ಶಿವರೂಪಿಣಿ ದೇವಿ ಪ್ರಾಣಮಯಿ ಸೂರ್ಯಕೋಟಿ ಪ್ರಕಾಶಿನಿ ಚಂದ್ರಕೋಟಿ ಸಮಪ್ರಭಾತಂ ಮಧ್ಯೆ ಬ್ರಹ್ಮ ಸೂಕ್ಷ್ಮ ಬ್ರಹ್ಮ ಸೂಕ್ಷ್ಮ ವ್ಯವಸ್ಥಿತಂ ತನ್ಮಮಾಮ್ಯ.
ಬಿಡು ನೀನು ಅವ್ನ ಆಚೆ ಬಿಡು. ಆಚೆ ಬಿಟ್ಬಿಟ್ಟು ಆಮೇಲೆ?
ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಂ ಧ್ರುವಂತಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ.
ಈ ನಾನು ನಿನ್ನೆ ರಾತ್ರಿ ಬಂದೆ. ವಿಡಿಯೋ ಮಾಡ್ಕೊತಾ. ನೀವು ಯಾವಾಗ ಬಂದ್ರಿ?
ನಾನು ಈಗ ಸಂಜೆ ಬಂದೆ.
ಮೊದಲು ಬಂದು ಮಹಾಗಣಪತಿ ಪೂಜೆ ಆಗುತ್ತೆ. ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಗಣಾಧಿಪತಿಗೆ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿ ಪೂಜೆ ಆಗುತ್ತೆ. ನಮಃ ಪ್ರಮದಪತಗೆ ನಮಸ್ತೆ ಸ್ಥುಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಂ ಪ್ರಚೋದಯಾತ್. ಓಂ ಭೂಃ ಓಂ ಭುವಃ ಓಂ ಸವಃ ಓಂ ಭೂರ್ಭುವಃ ಸ್ವಃ. ಮಹಾಗಣಪತಿಂ ಆವಾಹಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರಕ್ತಮಯ ಸಿಂಹಾಸನಂ ಸಮರ್ಪಯಾಮಿ. ಯಮುನೆ ಚೈವ ಗೋದಾವರಿ ನರ್ಮದಾ ಸಿಂಧು ಕಾವೇರಿ ಜಲಸ್ಮಿನ್
ಆಮೇಲೆ ಒಂದು 2 ಗಂಟೆ 3 ಗಂಟೆ ರಾತ್ರಿ ಬಿಡ್ಬೋದು. 5 ಗಂಟೆಗೆ ತರ್ಬೇಕಲ್ಲ, ಅಷ್ಟರಲ್ಲಿ ಬಿಡ್ಬೋದು.
ಪಾದಾರವಿಂದಯೋः ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋः अर्घ्यमर्घ्यं ಸಮರ್ಪಯಾಮಿ. ಮುಖೇಃ ಆಚಮನಿಂ ಆಚಮನಿಂ ಸಮರ್ಪಯಾಮಿ. ಅಪವಿತ್ರ ಪವಿತ್ರೋ ವಾಃ ಸರ್ವವಸ್ಥಾಂಗತೋಪಿ ಪುಂಡರೀಕಾಕ್ಷ ಸಮರ್ಪ್ಯಾಂತರ ಶುಚಿಃ. ಗಂಧಾದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೇಕಂ ಸರ್ವಭೂತಾನಾಂ ಸ್ವಾಮಿಯೋ ಭಕ್ತಗೆ ಶ್ರಿಯಂ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಸಿಂಧೂರಾಣಿ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಉಪವೀತಾರ್ಥೆ ಅಕ್ಷತಾನಿ ಸಮರ್ಪಯಾಮಿ. ಪರಿಮಳಾರ್ಥೆ ಅಕ್ಷತಾನಿ ಸಮರ್ಪಯಾಮಿ. ಊಟಗುಂಡಾರ್ಥೆ ಅಕ್ಷತಾನಿ ಯಜ್ಞೋಪವೀತಾರ್ಥೆ ಅಕ್ಷತಾನಿ ಸಮರ್ಪಯಾಮಿ. मध्ये ಪಾದಾರವಿಂದಯೋः ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋः अर्घ्यं केनाचमनीम् आचमनीयं ಸಮರ್ಪಯಾಮಿ. ಉಪವೀತಾರ್ಥೆ ಸಮರ್ಪಯಾಮಿ.
ರಾಜಾಯ ನಮಃ, ಗೌರೀಪುತ್ರಾಯ ನಮಃ, ಗಣೇಶ್ವರಾಯ ನಮಃ, ಅವ್ಯಾಯ ನಮಃ, ಭೂತಾಯ ನಮಃ, ದಕ್ಷಾದಕ್ಷಾಯ ನಮಃ, ದಶಪ್ರಿಯಾಯ ನಮಃ, ಅಗ್ನಿಗರ್ಭಚ್ಯುತಾಯ ನಮಃ, ವಾಣೀವರಪ್ರದಾಯ ನಮಃ, ಶರ್ವತನಯಾಯ ನಮಃ, ಶರ್ವಪ್ರಿಯಾಯ ನಮಃ, ಸೃಷ್ಟಿಕರ್ತಾಯ ನಮಃ, ಶಿವಾಯ ನಮಃ, ಶುದ್ಧಾಯ ನಮಃ, ಬುದ್ಧಿಪ್ರಿಯಾಯ ನಮಃ, ಶಾಶ್ವತಾಯ ನಮಃ, ಮುನಿಷ್ಠಾಯ ನಮಃ, ಏಕದಂತಾಯ ನಮಃ, ಚತುರ್ಭಾವಯ ನಮಃ, ಲಂಬೋದರಾಯ ನಮಃ, ಏವಂಬರಾಯ ನಮಃ, ಕಾಲಾಯ ನಮಃ, ಗಣಪತಿನ್ಯಾಯ ನಮಃ, ಶ್ರೀನಾಯಕಸ್ವಾಮಿ ದೇವತಾಭ್ಯೋ ನಮಃ, ಪರಬ್ರಹ್ಮಣೇ ನಮಃ. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಹೋ ಬೃಹಸ್ಪತಿಃ ಧ್ರುವಂದ್ರಾಂಜಿಷ್ಟ ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಶ್ರೀ ಮಹಾಗಣಪತಿ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ಅವ್ರ ಕೈ ಕೊಡಿ. ಓಂ ಹಿರಣ್ಯಪಾತ್ರಂ ಮದೋಃ ವರುಣಂ ದದಾತಿ ಪತಿಭ್ಯೋ ಸಾನೇದಿಗ್ರಹ ಬ್ರಾಹ್ಮಣೋ ಭಾರತೀ ಯಜಮಾನಃ ಯುಕ್ತೇಜೋ ದಾದಿವಂ ಏಕದಂತಾತ್ಮಹೇ ಪ್ರದಂದಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ನೈವೇದ್ಯಾರ್ಥೆ ಕದಲೀಫಲಂ ಗೂಢಫಲ ನೈವೇದನಂ ಸಮರ್ಪಯಾಮಿ. ಗೂಢಾಫಲ ಕದಲೀಫಲಂ ನೈವೇದನಂ ಸಮರ್ಪಯಾಮಿ. ಸ್ವಾಮಿ ತೋರಿಸಿ. ಓಂ ಓಂ ಪ್ರಾಣಾಯ ಸ್ವಾಹ, ಆವಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಕರ್ಮಣ್ಯೇ ಸ್ವಾಹ, ಕದಲೀಫಲಂ ಗೂಢಫಲ ನೈವೇದನಂ ಸಮರ್ಪಯಾಮಿ. मध्ये ಪಾದಾರವಿಂದಯೋः ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋः ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಆಚಮನಿಂ ಆಚಮನಿಂ ಸಮರ್ಪಯಾಮಿ. ಓಂ ನಮೋ ಭ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮಥಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಆನಂದಕರ್ಪೂರನೀರಾಜनं ಸಂದರ್ಶಯಾಮಸ್ಕರೋಮಿ. ಸುಪ್ರೀತಾ ಸುಪ್ರಸನ್ನ ವರದಾ ಭವಂತೋ. ಧ್ರುವಂದೇ ರಾಜಾ ವರುಣೋ ಧ್ರುವಂದೇ ಹೋ ಬೃಹಸ್ಪತಿಃ ಧ್ರುವಂದ್ರಾಂಜಿಷ್ಟ್ರಾಷ್ಟ್ರಂ ಧಾರಯತಾಂ ಧ್ರುವಂ ಧ್ರುವಂ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಆನಂದಕರ್ಪೂರನೀರಾಜनं ಸಂದರ್ಶಯಾಮಿ. ಹಾಕ್ರಿ ಸ್ವಾಮಿ. ಓಂ ರಾಜಾದಿರಾಜಾಯ ವದಂಶಾನನೇಃ ನಮೋ ವಯಂ ವೈಃ ಶಮನಾಯ ಕುರ್ಮಹೇ ಸಮಯಂ ಕಾಮಾಂ ಕಾಮಕಾಮಾಯ ಮುಖ್ಯಂ ಕಾಮೇಶ್ವರೋ ವೈ. ಪೂಜೆ ಮಾಡಬೇಕು. ಯಾವುದೇ ವಿಘ್ನಗಳು ಬರದೇ ಇರಲಿ ಅಂತ ಹೇಳಿ ಒಂದ್ಸಲ ಪ್ರಾರ್ಥನೆ ಮಾಡಿಕೊಂಡು ಗಣಪತಿ ಪೂಜೆ ಮಾಡಿ, ಯಾವುದೇ ಕೆಲಸ ಆದ್ರೂ ಗಣಪತಿ ಪೂಜೆ ಮಾಡಿಕೊಂಡು ಅದಾದ್ಮೇಲೆ ಮುಂದೆ ಕೆಲಸ ಮಾಡಬೇಕು. ಈಗ ಮುಂದೆ ಬರೋದು ಸಂಕಲ್ಪ. ಯಾವುದೇ ಕೆಲಸ ಮಾಡೋದು ಸ್ವಾಮಿ ಮತ್ತೆ ನಮ್ಮ ಮಧ್ಯೆ ಒಂದು ಸಂಕಲ್ಪ ಇರಬೇಕು. ಈ ಥರ ಈ ದಿನ ಮಾಡ್ತಾ ಇದ್ದೀನಿ, ಇವತ್ತು ಯಾವ ನಕ್ಷತ್ರ, ಯಾವ ತಿಥಿ, ಏನಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಅದಾದ್ಮೇಲೆ ಮುಂದೆ ಪೂಜೆ ಮಾಡಬೇಕು. ಅಕ್ಷತನ ಎಡಗೈಗೆ ಹಾಕೊಳ್ಳಿ, ಬಲಗಡೆ ತೊಡೆ ಮೇಲೆ, ಬಲಗಡೆ ತೊಡೆ ಮೇಲೆ. ಅವು ಇಲ್ಲ ಹಾಕೊಳ್ಳಿ ಸ್ವಾಮಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಶ್ರೀಜಯದೇಶದೇವಾದ್ರಂ ದೇವತ್ಯಾದಿಗುಣಾನಮಿಂದ್ರ ಪ್ರಣಂ ವಂದೇ ರಮ್ಯಶಾಮಾಧರ್ಮಣಿಂ ಲಕ್ಷ್ಮೀನಾಥಸಮಾರಂಭಾಂ ನಾಥಯಾಮಿ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾ ಯೋ ನಿತ್ಯಮಚ್ಯುತಪಜಾಮುಜಯುಗ್ಮರುಗ್ಮಾನ್ ವ್ಯಾಮೋಸ್ತಾನ್ ತೃಣಾಮೇನೆ ಅಸ್ಮದ್ವಾಸ್ಮದ್ಗುರೋ ಭಗವತೋ ದೈವಸಿಂಧು ರಾಮಾಂ ಶರಣಂ ಶರಣಂ ಪ್ರಪದ್ಯೆ. ಓಂ ವೃಂದಮಹಾಕಾಯ ಕೋಟಿಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವತಃ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಅಯೇ ಕೃಪಾಸ್ಮಯ. ಹರಿ ಓಂ ತತ್ಸತೆ ಶ್ರೀ ಗೋವಿಂದ ಗೋವಿಂದ ಗೋವಿಂದ. ಆದ್ಯ ಬ್ರಹ್ಮಣಃ ದ್ವಿತೀಯಪರಾಬ್ಧೇ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವಂತರೆ ಕಲಿಯುಗೆ ಪ್ರಥಮೇ ಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣ್ಯ ಗೋದಾವರ್ಯ ದಕ್ಷಿಣಾತೀರೆ ಶಾಲಿವಾಂಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕ ಚಂದ್ರಮಾನೇನ ಪ್ರವಾದಿಶ ಸಂವತ್ಸರಾಣಾಂ ಶ್ರೀಮತ್ ಮಂಗಳಕರ ವಿಶ್ವಾವಾಸನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರತೋಃ ಮಕರ ಶಿಶಿರತೋಃ ಮಾಘಮಾಸೆ ಶುಕ್ಲಪಕ್ಷೇ ದ್ವಿತೀಯಾಂ ಶ್ರವಣಾನಕ್ಷತ್ರೆ ಮಂಗಳವಾಸಯುಕ್ತಾಯಾಂ ಶುಭನಕ್ಷತ್ರೆ ಶುಭಯೋಗೆ ಶುಭಕರಣೆ ವರ್ಣವಿಶೇಷೇಣ ವಿಶಿಷ್ಟಾಯಾಂ ಅಸ್ಯ ಯಜಮಾನಸ್ಯಾः ಗೋತ್ರೋದ್ಭವಾಯಾः ವಿಷ್ಣುಗೋತ್ರೋದ್ಭವಸ್ಯಾः. ನಿಮ್ಮ ತಂದೆ ತಾಯಿ ಆಗಿದ್ದಾರೆ, ದೊಡ್ಡವರಾಗಿದ್ದಾರೆ. ಹೇಳಿ, ಅವ್ರ ಹೆಸರೇನು? ಜಯಮ್ಮ ನಾಮ್ಯಾः ಆರೋಗ್ಯಭಾಗದಾಸಿದ್ಯರ್ಥಂ. ತಂದೆ ನಿಮ್ಮ ನಿಮ್ಮ ಹೆಸರು? ನಿಮಗೆ ದೊಡ್ಡವರಾಗಿದ್ದಾರ? ಅಣ್ಣ, ತಮ್ಮ, ಅಕ್ಕ ಇದ್ದಾರೆ. ಅವ್ರ ಹೆಸರು? ಪುಟ್ಟಾಯಿ ನಾಮ್ಯಾः ಶಾರದಮ್ಮ ನಾಮ್ಯಾः. ಯಜಮಾನ ಹೆಸರು? ಕೃಷ್ಣೇಗೌಡ ನಾಮಧೇಯಸ್ಯಾः. ನಿಮಗೆ ನಿಮ್ಮ ಹೆಸರು? ಶೇಖರ ನಾಮಧೇಯಸ್ಯ ಆರೋಗ್ಯಭಾಗದ ಸಿದ್ಧ್ಯರ್ಥಂ ಧರ್ಮಕಾಂತಾಯ ಸುಂದರಿ ನಾಮ್ಯಾः ದಿವ್ಯಸುಂದರವ್ಯಾಪ್ತ್ಯರ್ಥಂ. ಚೇತನ್ ನಾಮಧೇಯಸ್ಯ ವಾಗ್ದೇವಿ ಕೃಪಾಕಟಾಕ್ಷರಸಿದ್ಧ್ಯರ್ಥಂ. ದರ್ಶನ್ ನಾಮಧೇಯಸ್ಯ ಆರೋಗ್ಯಭಾಗದ ಸಿದ್ಧ್ಯರ್ಥಂ. ಶಾಂತಾ ನಾಮ್ಯಾः ಆರೋಗ್ಯಭಾಗದ ಸಿದ್ಧ್ಯರ್ಥಂ. ವೆಂಕಟೇಶ್ ನಾಮಧೇಯಸ್ಯಾः ಸಹ ಕುಟುಂಬಾನಾಂ ಸುಗಂಧಬಾಂಧವರ್ಗಾನಾಂ. ನಾ ಹೇಳೋದು ರಿಪೀಟ್ ಮಾಡ್ತೀವಿ, ಹೇಳ್ತೀರಲ್ವಾ? ಕ್ಷೇಮ, ಸ್ಥೈರ್ಯ, ವಿಜಯ, ಅಭಯ, ಆಯು, ಐಶ್ವರ್ಯ, ಸುಖ, ಸೌಭಾಗ್ಯ, ಸಂತೋಷ, ಸಮೃದ್ಧಿ, ಸತ್ಸಂಧಾನ, ಶುಭಫಲ ವ್ಯಾಪ್ತ್ಯರ್ಥಂ ಧರ್ಮ, ಅರ್ಥ, ಕಾಮ್ಯ, ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂ ಸಿದ್ಧ್ಯರ್ಥಂ ದಿವ್ಯ ಮಹೋತ್ಪಾತ ದುಸ್ವಪ್ನ ದುಸ್ವಗುಣ ದೌರ್ಮನಸ್ಯ ದುಶ್ಚಿಂತನ ದೂಷಿತ ಆಗಾಮಿ ಸೂಚಿತ ವರ್ತಮಾನ ವರ್ತಿಷ್ಯಮಾನ ದುಷ್ಟಾರಿಷ್ಟ ಪರಿಹಾರಾರ್ಥಂ ಆಧ್ಯಾತ್ಮಿಕ ಆದಿದೈವಿಕ ಆದಿಭೌತಿಕ नव नव जनित तापत्रय निवारणार्थं जन्मनक्षत्रे जन्मराशि वशात् नामनक्षत्रे नामराशि वशात् जन्म अनुजन्म त्रिजन्म नक्षत्र सन्धिवशात् राशि सन्धिवशात् अङ्गग्रह भावग्रह दत्ताग्रह सर्वतोभद्र मण्डलावशात् अन्तर्दश अन्तरान्तर्दश प्राणदश।